ಬಟ್ ಆದ್ರೆ ಒಂದು ವಿಷಯನ ಹೇಳ್ಬೇಕು ಚಂದನ್ ಅವರೇ, ರಾಜ್ ಆಗಿ ನೀವೀಗ ಒಂದ್ ರೀತಿ ಕಂಪ್ಲೀಟ್ಲಿ ಕಾಂಟ್ರಾಸ್ಟಿಂಗ್ ಕ್ಯಾರೆಕ್ಟರ್, ಅಂದ್ರೆ ರಿಯಲ್ ಲೈಫ್ಗೂ ರಾಜ್ ಕ್ಯಾರೆಕ್ಟರ್ಗೂ ಸಿಕ್ಕಾಪಟ್ಟೆ ಕಾಂಟ್ರಾಸ್ಟ್ ಇದೆ.
ಹೌದೌದು ಹೌದೌದು
Because real ಲೈಫಲ್ಲಿ ನೀವು ತುಂಬಾ ಲೈಕ್ ಅಂದ್ರೆ ತಾಯಿಗೋಸ್ಕರ ಆಗಿರ್ಬೋದು, ಒಟ್ಟು ಫ್ಯಾಮಿಲಿಗೋಸ್ಕರ ಒಂದ್ ರೀತಿ ತುಂಬಾ ಅಟ್ಯಾಚ್ಡ್ ಆಗಿರುವಂತಹ ಹುಡುಗ, ಪ್ಲಸ್ ಅಂದ್ರೆ ಫ್ಯಾಮಿಲಿಗೆಗೋಸ್ಕರ ಏನ್ ಬೇಕಾದ್ರೂ ಮಾಡುವಂತ ಒಬ್ಬ ಹುಡುಗ ನೀವು.
ಹೌದು ಮಾಡಬೇಕು ಅಂತ. ಹೌದು
ಆಕ್ಚುಲಿ ತುಂಬಾ ರಿಸರ್ಚ್ ಮಾಡಿದೀವಿ ನಿಮ್ ಬಗ್ಗೆ, ಅಂದ್ರೆ ನಿಮ್ಮ ತಮ್ಮನವರು ತೀರ್ ಹೋದಾಗ್ಲಿಂದ, ಅಂದ್ರೆ ಆ ಟೈಮಲ್ಲಿಂದ ಇರಬಹುದು, ನೀವು ಅಂದ್ರೆ ನಿಮ್ ಫ್ಯಾಮಿಲಿ ನಿಂತಿರೋ ರೀತಿ.
ಹೌದು
ನಿಮ್ ತಾಯಿಯವರು ಒಂದ್ ಕಡೆ ಹೇಳ್ತಾರೆ, ಇನ್ಫ್ಯಾಕ್ಟ್ ನನಗೆ ಹೆಣ್ಮಕ್ಳು ಇಲ್ಲ ಅನ್ನೋ ಒಂದು ಕೊರಗಿಲ್ಲ, because ನನ್ ಗಂಡ್ ಮಕ್ಳು ಅಷ್ಟ್ ಚೆನ್ನಾಗಿ ನಾನು ನೋಡ್ಕೋತಾರೆ ಅಂತ.
ಹೌದೌದು
ಸೊ ತುಂಬಾ ಏಳು ಬೀಳುಗಳನ್ನ ಲೈಫಲ್ಲಿ ನೀವು ಕಂಡಿದ್ದೀರಾ. ಇನ್ಫ್ಯಾಕ್ಟ್ ಈಗ್ಲೂ ಅಂದ್ರೆ ನಿಮ್ದೇ ಆದಂತಹ ಛಾಪ್ ಮೂಡಿಸ್ಬೇಕು ಅಂತ ಟ್ರೈ ಮಾಡ್ತಾ ಇದ್ದೀರಾ ನೀವು ಲೈಫಲ್ಲಿ.
ಹೌದು
ಸೊ ಎಲ್ಲಿಂದ ಬರುತ್ತೆ ಇದು ಡ್ರೈವಿಂಗ್ ಫ್ಯಾಕ್ಟರ್, ಹೇಗೆ ನಿಮ್ಗೆ, ಏನ್ ಇನ್ಸ್ಪಿರೇಷನ್ ನಿಮ್ಗೆ ಅಂತ?
ಸರ್, ಇನ್ಸ್ಪಿರೇಷನ್ನು ಮೇಜರ್ ಆಗಿ ನನ್ನ ತಂದೆ ತಾಯಿನೇ.
ಹ್ಮ್ ಹ್ಮ್
ಈಗ ಬೆಳಗ್ಗೆ ಮನೇಲಿ ಇರ್ತೀವಿ, ಎದ್ದೇಳ್ತೀವಿ, ಅವ್ರ ಮುಖ ನೋಡ್ತೀವಿ, ಇಲ್ಲ ಇವ್ರಿಗೆಲ್ಲೋ ಒಳ್ಳೆ ಲೈಫ್ ಕೊಡ್ಬೇಕು ನಾನು, ಅಟ್ಲೀಸ್ಟ್ ಅವ್ರು ಅವ್ರು ಬದುಕಿರೋವಾಗ ಒಂದು ಹದಿನೈದು ಇಪ್ಪತ್ತು ವರ್ಷ ಒಳ್ಳೆ ಲೈಫು, ಏನು ಟೆನ್ಷನ್ ಆಗಿರ್ದಿರ, ನಮ್ಮ ಟೆನ್ಷನ್ ಇರಲಿ ನಮ್ಗಿರ್ಲಿ, ನಾವೇನೋ ಮಾಡೋಣ, ಇವ್ರಿಗೆ ಒಳ್ಳೆ ಲೈಫ್ ಕೊಡಬೇಕು, ಅವ್ರನ್ನ ನೆಮ್ಮದಿಯಾಗಿ ಇಡಬೇಕು ಅನ್ನೋದೇ ಮೊದಲನೇ ಮೋಟಿವೇಶನ್.
ಹ್ಮ್ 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 ಹ್ಮ್
ಇದು ನಂದೊಬ್ಬಂದೇ ಅಂತಲ್ಲ, ಎಲ್ಲರ ಮನೇಲೂ, ನಿಮ್ಮ ಮನೇಲೂ ಕೂಡ ನಿಮಗೂ ಇದೇ ಇರುತ್ತೆ ಅಲ್ವಾ?
ಹೌದು, ಕರೆಕ್ಟ್, ಹೌದು.
ಸೊ ಇದು ಎಲ್ಲರಿಗೂ ಇರುವಂಥದ್ದು. ಇದ್ರ ಜೊತೆಗೆ ಈಗ ನನ್ನ ತಮ್ಮ ಅಂತ ಹೇಳಿದ್ರೆ, ಬಟ್ ನಾನು ಯಾವತ್ತೂ ಅವ್ನು ಇಲ್ಲ ಅಂತ ಅನ್ಕೊಳ್ಳಲ್ಲ.
ಹ್ಮ್ ಅದೇ.
ಓಕೆ, ಫಿಸಿಕಲ್ ಆಗಿಲ್ಲ, ಅದೊಂದು ನೋವಿದೆ, ಎಲ್ಲ ಇದೆ, ಇರಲಿ ಪರವಾಗಿಲ್ಲ.
ಹ್ಮ್
ಅವನೊಂದು ಲೆಗಸಿ ಇದೆ, ಅವನ ಹೆಸರು ಇದ್ದೇ ಇದೆ. ಇವತ್ತು ಬೆಳಗ್ಗೆ ಇಲ್ಲಿ ಇಂಟರ್ವ್ಯೂ ಬರೋಕ್ಕೆ ಮುಂಚೆ ನಾನು ಕಾಫಿ ಕುಡಿಯೋಣ ಅಂತ ಒಂದು ಹೋಟ್ಲ್ ಹತ್ರ ನಿಲ್ಲಿಸಿದೆ.
ಹ್ಮ್ ಹೌದು. ಹ್ಮ್
ಆ ಹೋಟ್ಲ್ ಓನರ್ ಬಂದು ನಾನು ಮಾತಾಡ್ಸಿದ್ರು, ಇದು ಏ Rajarathnakara ಇಲ್ಲಿ ಅವ್ನು ನೋಡಿದ್ದೀನಿ, ಸಿನಿಮಾ ಸಾಂಗ್ ಕೇಳಿದ್ದೀನಿ, ಹಂಗೆ ಹಿಂಗೆ ಅಂತ ಮಾತಾಡಿಸ್ತಾ ಇದ್ರು.
ಹ್ಮ್ ಹ್ಮ್
ಅವ್ರಿಗೆ ನಾನು ಯಾರು ಅಂತ ಗೊತ್ತಿಲ್ಲ.
ಅದೇ.
ಇನ್ಫ್ಯಾಕ್ಟ್ ಎಷ್ಟೋ ಜನಕ್ಕೆ ನಾನು ಯಾರು ಅಂತ ಇನ್ನೂ ಗೊತ್ತಿಲ್ಲ.
ಹೌದು ಹೌದು.
ನಾನು ಈ ಥರ ಆಶಾರಾಣಿಯವ್ರ ಮಗ, ಬುಲ್ಲಿಯವ್ರ ಅಣ್ಣ ಅಂತ ಗೊತ್ತಿಲ್ಲ.
ಹ್ಮ್ ಹ್ಮ್
ಹಿಂಗೆ ಮಾತಾಡ್ತಾ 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 ನಿಮ್ಮ ಕುಟುಂಬ ಏನು ಹಂಗೆ ಹಿಂಗೆ ಕೇಳಿದಾಗ ಹೇಳಿದಾಗ, ಓ ಅವ್ರಣ್ಣನ ನೀವು, ನಿಮ್ಮ ತಮ್ಮ ಇದಾದಾಗ ನಮ್ಮ ಮನೇಲಿ ಎಲ್ಲರೂ ಹತ್ತಿದೀವಿ, ಅವ್ರಿರೋದು ಮಂಗಳೂರು, ಉಡುಪಿ, ಅಲ್ಲಿ ಕೂತ್ಕೊಂಡು ಟಿ ವಿಯಲ್ಲಿ ಈ ವಿಷಯ ನೋಡ್ಕೊಂಡು ಅಳ್ತಾರೆ ಅಂದ್ರೆ ಅವ್ನು ಯಾವ ರೇಂಜಿಗೆ ಕನೆಕ್ಟ್ ಆಗಿದ್ದ ಅನ್ನೋದು ಮ್ಯಾಟರ್ ಆಗುತ್ತೆ.
ಹ್ಮ್ ಓಕೆ. ಹ್ಮ್ ಹೌದು. ಹಾ ಹೌದು. ಹ್ಮ್
ಸೊ ಅವನೊಂದು. ಆಮೇಲೆ ಜೀವನ ಸರ್, ನಾರ್ಮಲ್ ಆಗಿ ಬದುಕಬಾರ್ದು, ಏನೋ ಮಾಡಲೇಬೇಕು.
ಹಾ
ಓಕೆ, ಒಂದು ಗೆದ್ರೆ ಸರಿಯಾಗಿ ಗೆದ್ ಗೆಲ್ಬೇಕು, ಸೋತ್ರೆ ಸಖತ್ತಾಗಿ ಸೋಲ್ಬೇಕು, ಮಧ್ಯದಲ್ಲಂತೂ ಇರಬಾರ್ದು.
ಹೌದು ಹೌದು. ಹ್ಮ್ ಕರೆಕ್ಟ್
ಇದು ನನ್ನ ಕಾನ್ಸೆಪ್ಟ್. ಗೆಲುವುನು ಅಷ್ಟೇ ದೊಡ್ಡದಾಗಿರ್ಲಿ, ಸೋತ್ರು ಅಷ್ಟೇ ದೊಡ್ಡದಾಗಿ ಸೋಲೋಣ, ಮಧ್ಯದಲ್ಲಿ ಸಿಗಾಕೊಳ್ಳೋದು ಬೇಡ.
ಕರೆಕ್ಟ್. ಹ್ಮ್ ಹ್ಮ್
ಒಟ್ನಲ್ಲಿ ಸಾಯ್ಬೇಕಾರೆ ನಾರ್ಮಲ್ ಆಗಿ ಸಾಯ್ಬಾರ್ದು. ಇದು ಇಷ್ಟೇ ನನ್ನ ಇಂಟೆನ್ಷನ್.
ಕರೆಕ್ಟ್.
ಸೊ ಈ ತರ ಇದೆ.
ಎಸ್ ಸರ್, ಅದಷ್ಟೇ ಅದಷ್ಟೇ ಅಲ್ಲ, ಈಗ ಆಲ್ಮೋಸ್ಟ್ ಈಗ ಸೆವೆಂಟಿ ಫೈವ್ ಡೇಸ್ ನೀವೇನು ಆಸ್ಪತ್ರೆಯಲ್ಲಿ ನಿಮ್ಮ ತಮ್ಮನವರನ್ನ ನೋಡ್ಕೊಂಡಿದ್ರಿ, ಆಕ್ಚುಲಿ ಅದಕ್ಕೆ ಸಿಕ್ಕಾಪಟ್ಟೆ ಒಂದು ಮನಃಶಕ್ತಿ ಬೇಕಾಗುತ್ತೆ. Because ಅಷ್ಟು ಈಸಿ ಅಲ್ಲ. ಯಾಕಂದ್ರೆ ಏನೇ ನಮಗೆ ಬಂಧ ಇರ್ಬೋದು, ಏನೇ ಇರ್ಬೋದು, ಬಟ್ ಅವ್ರನ್ನ ನೋಡ್ಕೋಬೇಕು, ಅವ್ರನ್ನ ಮತ್ತೆ ಲೈಕ್ ಅಂದ್ರೆ ಬದುಕಿಸ್ಬೇಕು ಅಂತ ಅನ್ನುವಂಥ ಒಂದು ಸ್ಥೈರ್ಯ ಅದೆಲ್ಲ ತುಂಬಾ ಕಷ್ಟ, ಎಲ್ರಿಗೂ ಬರಲ್ಲ ಅದು ಆಕ್ಚುಲಿ. ಇನ್ಫ್ಯಾಕ್ಟ್ ನಿಮ್ ತಾಯಿಯವ್ರು ತುಂಬಾ ನೆನ್ಸ್ಕೋತಾ ಇರ್ತಾರೆ, because ಆಗ್ಲೂ ಕೂಡ ಅವ್ರಿಗೆ ಶೂಟಿಂಗ್ ಇರ್ತಾ ಇತ್ತಂತೆ, ಅವ್ರು ಹೋಗ್ಲೇಬೇಕಿರ್ತಿತ್ತಂತೆ.
ಹೌದೌದು ಸರಿ,
ಸೊ ನಿಮ್ದು ಕೂಡ ಆ ಟೈಮಲ್ಲಿ ಸಿನಿಮಾ ಕೂಡ ಒಂದು ಡ್ರಾಪ್ ಆಯ್ತಂತೆ, ಆ ಥರದ್ದೆಲ್ಲ.
ಹೌದೌದು ಹೌದು.
ಸೊ ಹೆಂಗಿತ್ತು ಸರ್ ಆ ಸೆವೆಂಟಿ ಫೈವ್ ಡೇಸ್? Because ಈ ಈಗ ಅವ್ರದ್ದು ಸಾವಿನ ಸುತ್ತ ಸುಮಾರೆಲ್ಲ ಏನೇನೋ ಬಂತು. ಅದಾದ್ಮೇಲೆ ಗ್ಯಾಂಗ್ರೀನ್ ಅಂತೆ, ಡ್ರಗ್ಸ್ ತಗೊಂಡಿದ್ರಂತೆ ಬುಲ್ಲಿಯವರು, ಏನೇನೋ ಆಯ್ತಂತೆ ಆ ಥರದೆಲ್ಲ ಅಂತ.
ಹೌದು ಹೌದು ಹೌದು
ಬಟ್ ಅವರ ಪಾಸಿಟಿವ್ ಸೈಡ್ ಅಂದ್ರೆ that is all negative, ಅದು ನಮಗೆ ಗೊತ್ತಿಲ್ಲ ಅದೇನು ಅಂತ, ಅದ್ರ ಬಗ್ಗೆ ನೀವು ಕ್ಲಾರಿಟಿ ಕೊಡಿ. ಸೊ ಆ ಸೆವೆಂಟಿ ಫೈವ್ ಡೇಸ್ ಹೆಂಗಿತ್ತು, ಏನಾಗಿತ್ತು ಎಕ್ಸಾಕ್ಟ್ಲಿ ಅವ್ರಿಗೆ ಅಂತ?
ಸರ್ ಆಕ್ಚುಲಿ ಆಗ ನಾನು ಸೆಕೆಂಡು ಬಕೆಟು ಬಾಲ್ಕನಿ ಅನ್ನೋ ಸಿನಿಮಾ ಸ್ಟಾರ್ಟ್ ಆಗಿ ಒಂದು ಶೆಡ್ಯೂಲ್ ಮುಗ್ದಿತ್ತು.
ಹ್ಮ್
ಸೊ ಅದೇನೋ ಪ್ರೊಡ್ಯೂಸರ್ ಸಮಸ್ಯೆ ಆಗಿ ನಿಮ್ಗೆ ಗೊತ್ತಿರುತ್ತೆ ಆ ವಿಷಯ ಎಲ್ಲ.
ಹ್ಮ್
ಆ ಒಂದು ಸಮಸ್ಯೆಯಲ್ಲಿ ಓಡಾಟ ಮಾಡ್ತಾ ಇದ್ರು ಅವರು, ಏನು ಅಲ್ಲಿ ಇಲ್ಲಿ ಓಡಾಡ್ತಾ ಇದ್ರು.
ಹ್ಮ್ ಹ್ಮ್
ಹಿಂಗೆ ಒಂದಿನ ಎಲ್ಲೋ ಒಂದ್ ಕಡೆ ಇದ್ದಾಗ ಒಂದು ಫೋನ್ ಬಂತು. ನನ್ನ ತಮ್ಮನಿಗೆ ಈವಾನ್ಸ್ ಸಿಂಡ್ರೋಮ್ ಅಂತ ಒಂದು ಡಿಸೀಸ್ ಸರ್.
ಹ್ಮ್ ಹ್ಮ್
ಇದನ್ನ ನೀವು ಹುಡುಕಿದ್ರೂ ಇದ್ರ ಬಗ್ಗೆ ಜಾಸ್ತಿ ಇನ್ಫಾರ್ಮೇಶನ್ ಸಿಗಲ್ಲ ಈವನ್ ಗೂಗಲಲ್ಲಿ, ಓಕೆನಾ?
ಹ್ಮ್ ಹ್ಮ್
ಸೊ ಈವಾನ್ ಸಿಂಡ್ರೋಮ್ ಅಂತ ಡಿಸೀಸು ಅವನಿಗೆ ಡೆಂಗ್ಯೂ ಟೈಮ್ ಇತ್ತು ಅವಾಗ.
ಹ್ಮ್
ಇವ್ನು ಯಾರು ಹಾಸ್ಪಿಟ್ಲ್ಗೆ ಅಡ್ಮಿಟ್ ಆದ್ನಲ್ವಾ ಸೆಂಟ್ ಜಾನ್ಸ್ಗೆ, ಅದಕ್ಕಿಂತ ಎರಡು ವರ್ಷ ಮುಂಚೆ ಡೆಂಗ್ಯೂ ಟೈಮು, ಹುಷಾರ್ ತಪ್ಪದ.
ಹ್ಮ್ ಹ್ಮ್ ಹ್ಮ್
ನೋಡಿದ್ವಿ ನೋಡಿದ್ವಿ ಓ ಡೆಂಗ್ಯೂ ಏನಾರು ಅಟ್ಯಾಕ್ ಆಗಿರ್ಬೋದು ಅಂದ್ಬಿಟ್ಟು ಹೋಗಿ ಫೋರ್ಟಿಸ್ ಹಾಸ್ಪಿಟ್ಲಿಗೆ ಸೇರ್ಸಿದ್ವಿ, ಎಲ್ಲಿ ನಾಗರಬಾವಿ.
ಹ್ಮ್ ಹ್ಮ್ ಓಕೆ
ಓಕೆ, ಡೆಂಗ್ಯೂ ಇರೋ ಸಿಂಪ್ಟಮ್ಸ್ ಎಲ್ಲ ಸೇಮ್ ಡೆಂಗ್ಯೂ ಸಿಂಪ್ಟಮ್ಸ್ ಇರೋದು, ಚೆಕ್ ಮಾಡೋಣ.
ಓಕೆ
ಡೆಂಗ್ಯೂ ಚೆಕ್ ಮಾಡಿದ್ರೆ ಡೆಂಗ್ಯೂ ಇಲ್ಲ.
ಹ್ಮ್
ಸೊ ಇದೇನಂತ ಗೊತ್ತಾಗ್ತಾ ಇಲ್ವಲ್ಲ, ಏನ್ ಮಾಡೋದು, ಏನ್ ಮಾಡಿದ್ರು ಯಾವ ಟೆಸ್ಟ್ ಮಾಡಿದ್ರು ಗೊತ್ತಾಗ್ತಾ ಇಲ್ಲ, ಏನ್ ನಡಿ ಏನಾಗ್ತಾ ಇದೆ ಇವನಿಗೆ ಅಂತ.
ಹ್ಮ್
ಸರಿ, ಅದಾದ್ಮೇಲೆ ಮೆಡಿಕಲ್ ಫೀಲ್ಡಲ್ಲಿ ನನ್ನ ನಾಲೆಡ್ಜ್ ಪ್ರಕಾರ ಎಲ್ಲ ಟೆಸ್ಟ್ ಮಾಡಿ ಏನು ಗೊತ್ತಾಗಿಲ್ಲ ಅಂದ್ರೆ ಬೋನ್ ಮ್ಯಾರೋ ಟೆಸ್ಟ್ ಮಾಡ್ತಾರೆ.
ಹ್ಮ್ ಹೌದು.
ಬೋನ್ ಮ್ಯಾರೋ ಟೆಸ್ಟ್ ಅಂದ್ರೆ ನಮ್ಮ ಏನ್ ಬೆನ್ನು ಮೂಳೆ ಕೆಳಗಡೆ ಅಲ್ಲಿ ಒಂದು ರಂಧ್ರ ಮಾಡಿ ಅದ್ರೊಳಗಡೆ ಇರೋ ಮಜ್ಜೆನ್ ತೆಗೆದು ಅಲ್ಲಿ ಟೆಸ್ಟ್ ಮಾಡ್ತಾರೆ, ಇದು ರೂಟ್ ಕಾಸ್ ಏನು ಅಂತ.
ಕರೆಕ್ಟ್. ಹೌದು. ಹ್ಮ್ ಕರೆಕ್ಟ್.
ಅಲ್ಲಿ ಏನೇ ಇದ್ರೂ ಗೊತ್ತಾಗ್ಬಿಡುತ್ತೆ.
ಹೌದು.
ಅದು ಟೆಸ್ಟ್ ಮಾಡಿದಾಗ ಇವನ್ಗಿರೋದು ಈವಾನ್ಸ್ ಸಿಂಡ್ರೋಮ್ ಅಂತ ಒಂದು ಡಿಸೀಸ್, ಓಕೆನಾ?
ಹ್ಮ್
ಇದು ಆಟೋ ಇಮ್ಯೂನ್ ಡಿಸೀಸ್, ಏನೋ ಹೊರಗಡೆಯಿಂದ ಏನೋ ಮಾಡಿ ಬಂದಿರುವಂಥದ್ದಲ್ಲ, ಬಾಡಿ ಒಳಗಡೆನೆ ಇರುವಂಥ ಡಿಸೀಸು.
ಕರೆಕ್ಟ್. ಕರೆಕ್ಟ್.
ಇದು ಕ್ಲಾರಿಟಿ ಕೊಡ್ತೀನಿ.
ಹ್ಮ್
ಎಷ್ಟೋ ಕಾಯಿಲೆಗಳು ನಾವೇನೋ ಒಂದು ಸಿಗರೇಟ್ ಸೇದ್ದಾಗ್ಲೋ, ಡ್ರಿಂಕ್ಸ್ ಮಾಡಿದಾಗ್ಲೋ, ಡ್ರಗ್ಸ್ ಮಾಡಿದಾಗ್ಲೋ ಈ ಥರ ಹೊರಗಡೆಯಿಂದ ಬರ್ತವೆ. ಬಟ್ ನನ್ನ ತಮ್ಮನಿಗೆ ಇದ್ದಿದ್ದು ಆಟೋ ಇಮ್ಯೂನ್ ಡಿಸೀಸ್, ಒಳಗಡೆನೆ ಇದ್ದಿದ್ದ ಡಿಸೀಸ್ ಅದು.
ಹ್ಮ್ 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 ಹ್ಮ್
ಅದು ಎಲ್ರಿಗೂ ಇವಾಗ ಕ್ಯಾನ್ಸರ್ ನಮ್ಗೆ ಒಳಗಡೆ ಇರುತ್ತೆ, ಯಾವುದೋ ಒಂದು ಟೈಮಲ್ಲಿ ಸ್ಟ್ರೈಕ್ ಆಗುತ್ತೆ.
ಕರೆಕ್ಟ್.
ಸೊ ಆ ಥರ ಅವ್ನಿಗಿದ್ದಿದ್ದು. ಸರಿ ಆಯಿತು, ಅದಕ್ಕೆ ಟ್ರೀಟ್ಮೆಂಟ್ ಮಾಡ್ತಾ ಇದ್ರು, ಎಲ್ಲ ಆಗ್ತಾ ಇತ್ತು. ಸ್ಟಿರಾಯ್ಡ್ಸ್ ಟ್ಯಾಬ್ಲೆಟ್ ಕೊಡ್ತಾ ಇದ್ರು ಅದಕ್ಕೆ.
ಹ್ಮ್
ಅದಕ್ಕಿರೋದೇ ಸ್ಟಿರಾಯ್ಡ್ಸ್ ಟ್ಯಾಬ್ಲೆಟ್. ಸ್ಟಿರಾಯ್ಡ್ಸ್ ಅಂದ್ರೆ ಏನು, ಈ ಜಿಮ್ಮರ್ಸ್ ಎಲ್ಲ ತಗೊಂತಾರಲ್ವ ಬಾಡಿ ಬಿಲ್ಡ್ ಮಾಡೋಕ್ಕೆ, ಆ ಟ್ಯಾಬ್ಲೆಟ್ಸ್ ಏನಾಗುತ್ತೆ, ತಗೊಂಡಾಗ ಇದಕ್ಕಿದ್ದಂಗೆ ದಪ್ಪ ಆಗ್ಬಿಡ್ತಾರೆ.
ಕರೆಕ್ಟ್. ಹ್ಮ್ ಹ್ಮ್
ಅದು ಓಕೆ, ಇನ್ನೇನು ಇದ್ರ ಎಫೆಕ್ಟ್ ಕಮ್ಮಿ ಆಗ್ತಿದೆ ಕಾಯಿಲೆದು ಅಂದಾಗ ಅದು ಡೋಸ್ ಕಮ್ಮಿ ಮಾಡಿದಾಗ ಸಣ್ಣ ಆಗ್ತದೆ. ಸೊ ಈ ತರ ನಡೀತಾ ಇತ್ತು.
ಹ್ಮ್ ಹ್ಮ್
ಎರಡು ವರ್ಷ ಮೆಡಿಕೇಶನ್ ಅಲ್ಲಿ ಇದ್ದ.
ಓಕೆ.
ತಿಂಗಳು ತಿಂಗಳು ಹಾಸ್ಪಿಟ್ಲ್ಗೆ ಅವನು ಹೋಗ್ತಾ ಇದ್ದ, ನಾವು ಕರ್ಕೊಂಡು ಹೋಗ್ತಾ ಎಲ್ಲ ನಡೀತಾ ಇತ್ತು, ಚೆನ್ನಾಗೇ ಇದ್ದ.
ಹ್ಮ್ ಹ್ಮ್
ಸೊ ಈ ತರ ಏನು ನಾವು ಸೆಕೆಂಡ್ ಬಕೆಟ್ ಬಾಲ್ಕನಿ ಪ್ರೊಡ್ಯೂಸರ್ ಪ್ರಾಬ್ಲಮ್ ಅಲ್ಲಿ ಓಡಾಡ್ಬೇಕಾದ್ರೆ ಫೋನ್ ಬಂತು, ಈ ತರ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ತಾ ಇದೀನಿ.
ಹ್ಮ್
ಏನಾಗಿತ್ತು, ಕಣ್ಣಲ್ಲಿ ಬ್ಲೀಡ್ ಆಗಕ್ಕೆ ಸ್ಟಾರ್ಟ್ ಆಯ್ತು ಅವನಿಗೆ. Bleed in the sense clot, ಈ ವೈಟ್ ವೈಟ್ ಇರುತ್ತಲ್ವ ಕಣ್ಣಲ್ಲಿ, ಅಲ್ಲಿ ರೆಡ್ ರೆಡ್ ಡಾಟ್ ತರ ಬರಕ್ ಸ್ಟಾರ್ಟ್ ಆಯ್ತು.
hmm ಓಕೆ. ಹ್ಮ್ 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 ಹ್ಮ್
ಆಮೇಲೆ ಬಾಯಲ್ಲೆಲ್ಲ ಪ್ಯಾಚ್ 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 ಪ್ಯಾಚ್, ಏನೋ ಈ ತರ ಆಗ್ತಿದೆಯಲ್ಲ, ಇದು ಯಾಕೋ ಸರಿ ಕಾಣ್ತಾ ಇಲ್ಲ ಅಂದ್ಬಿಟ್ಟು ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿದ್ದಾರೆ ನಮ್ಮ ಅಪ್ಪ ಅಮ್ಮ.
ಓಕೆ. ಹ್ಮ್
ಸರಿ ಆಯ್ತು, ನಾನಲ್ಲಿ ಕೆಲಸ ಮುಗಿಸ್ಕೊಂಡು ಸ್ವಲ್ಪ ಏನೋ ಒಂದು ಇಂಟರ್ಗೇಷನ್ ಮಾಡ್ತಾ ಇದ್ರು, ಅದನ್ನ ಮುಗಿಸ್ಕೊಂಡು ಸೀದಾ ಹಾಸ್ಪಿಟ್ಲಿಗೆ ಹೋದೆ.
ಹ್ಮ್ ಹ್ಮ್
ಆರಾಮಾಗಿ ಇತ್ತು ಸರ್, ಏನಿಲ್ಲ, ಮೆಡಿಸನ್ ಅಲ್ಲಿ ಹೋಗುತ್ತೆ ಹಂಗೆ ಹಿಂಗೆ.
ಹ್ಮ್
ಆಮೇಲೆ ಬರ್ತಾ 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 ಪ್ಲೇಟ್ಲೆಟ್ಸ್ ಕೌಂಟು ಅವನಿಗೆ ಎರಡು ಸಾವಿರಕ್ಕೆ ಬಂತು.
ಎರಡ್ ಸಾವಿರಕ್ಕೆ ಬಂದ್ರೆ ಉಳಿಯಲ್ಲ ಯಾರು.
ಹೌದು.
ಮಿನಿಮಮ್ ಹದಿನಾಲ್ಕು ಸಾವಿರನೋ ಇಪ್ಪತ್ತು ಸಾವಿರನೋ ಎಷ್ಟೋ ಇರ್ಬೇಕು, ನನ್ಗೆ ಗೊತ್ತು, ಮರ್ತೋಗಿದ್ದೀನಿ.
ಹ್ಮ್. ಓಕೆ.
ಅದಕ್ಕಿಂತ ಕಮ್ಮಿ ಅಂದ್ರೆ ಯಾರು ಉಳಿಯಲ್ಲ. ಇವ್ನ್ಗೆ ಎರಡ್ ಸಾವಿರಕ್ಕೆ ಬಂದ್ರು ಆರಾಮಾಗಿದ್ದ, ಚೆನ್ನಾಗಿ ಓಡಾಡ್ಕೊಂಡಿದ್ದ.
ಹ್ಮ್. ಹಾ.
ಆಯ್ತು ಬಿಡು ಏನೋ ಅಂದ್ಬಿಟ್ಟು ಆಮೇಲೆ ಡಾಕ್ಟರ್ ಕೇಳಿದಾಗ, ಇಲ್ಲ ಒಂದು ಇಂಜೆಕ್ಷನ್ ಬರುತ್ತೆ, ಹದಿನೈದು ಸಾವಿರನೋ ಇಪ್ಪತ್ತು ಸಾವಿರನೋ ಒಂದು ಇಂಜೆಕ್ಷನ್, ಆ ಥರ ಒಂದು ಮೂರೋ ನಾಲ್ಕೋ ಕೊಡಬೇಕು.
ಹ್ಮ್. ಹ್ಮ್.
ಸರಿ ಆಯ್ತು ಕೊಡ್ಸಿದ್ವಿ, ಆದ್ರೂ ಸರಿ ಹೋಗ್ತಾ ಇಲ್ಲ.
ಹ್ಮ್.
ಸೊ ಇದೆಲ್ಲ ಆಗಿಲ್ಲ ಅಂದ್ರೆ ಲಾಸ್ಟಿಗೆ ಆಪ್ರೇಷನ್ ಮಾಡಬೇಕು. ಏನ್ ಆಪ್ರೇಷನ್?
ಹ್ಮ್.
ಸ್ಪ್ಲೀನ್ ಅಂತ ಒಂದು ಪಾರ್ಟ್ ಇರುತ್ತೆ, ಸರಿನಾ?
ಹ್ಮ್.
ಆ ಸ್ಪ್ಲೀನ್ನ ತೆಗೆದ್ರೆ ಇವ್ರಿಗೆ ಆರಾಮಾಗ್ಬೋದು.
ಹ್ಮ್.
ಸರಿ ಆಯ್ತು ಅಂತ ಮಾಡ್ಸಕ್ ಹೋಗಿ ಅದು ಡಾಕ್ಟ್ರು ತಪ್ಪು ಮಾಡಿದ್ರು, ನಮ್ಮ ಟೈಮ್ ಸರಿ ಇರ್ಲಿಲ್ವೋ, ಅವನ ಟೈಮ್ ಸರಿ ಇರ್ಲಿಲ್ವೋ, ಅವನಿಗೆ ಎಫೆಕ್ಟ್ ಆಗಿ ಆಗಿ ಕಂಟಿನ್ಯೂಸ್ ಆಗಿ ಏಳು ಆಪ್ರೇಷನ್ ಮಾಡಿದ್ರು.
ಹ್ಮ್. ಓಕೆ. ಹ್ಮ್.
ಸೊ ಅಲ್ಲಿವರೆಗೂ ನಾಳೆ ಆಪ್ರೇಷನ್ಗೆ ಹೋಗ್ತಾನೆ ಅಂದ್ರೆ ಹಿಂದಿನ ದಿನ ಮಟನ್ ಬಿರಿಯಾನಿ ತಿಂದಿದ್ದ ಅವನು, ಅದೇ ಲಾಸ್ಟ್.
ಓ. ಓಕೆ.
ಅದಾದ್ಮೇಲೆ ಒಂದೇ ಒಂದು ತುತ್ತು ಬಾಯಿಗಿಡ್ಲಿಲ್ಲ. ಹತ್ತು ದಿನ ಊಟ ಮಾಡ್ದ, ಇನ್ನು ಅರವತ್ತೈದು ದಿನ ಊಟ ಮಾಡಲಿಲ್ಲ.
ಓ.
ಸೊ ಈ ತರ ಒಂದು ಲೈಫು ಇದಾಯ್ತು.
ಹ್ಮ್.
ಅಲ್ಲಿ ಸ್ಥೈರ್ಯ ಹೆಂಗ್ ಬಂತು ಅಂದ್ರೆ ನಮಗೆ ಗೊತ್ತಾಗೋಯ್ತು.
ಹ್ಮ್.
ಅವ್ನ್ ಯಾವಾಗ ಅವನ್ನ ಫಸ್ಟ್ ಆಪರೇಷನ್ ಮಾಡಿದ್ರು ಆವಾಗ ಅವನು ಚೆನ್ನಾಗಿ ಆಚೆ ಬಂದ, ಫುಲ್ ಎಲ್ಲ ಮಾತಾಡ್ತಾ ಇದ್ದ, ಎಲ್ಲ ಇದಾಯ್ತು, ಎಲ್ಲ ನಡೀತಾ ಇತ್ತು.
ಹ್ಮ್.
ಆಮೇಲೆ ಏನೋ ಹೊಟ್ಟೆ ನೋವು ಹೊಟ್ಟೆ ನೋವು ಸ್ಟಾರ್ಟ್ ಮಾಡ್ದ. ಡಾಕ್ಟರ್ಸ್ ಎಲ್ಲ ಚೆಕ್ ಮಾಡಿದಾಗ ಕರಳಿಗೆ ಏಟ್ ಮಾಡಿದ್ದಾರೆ.
ಹ್ಮ್. ಓಕೆ, ಆಪರೇಷನ್ ಮಾಡಿದಾಗ
ಆಪರೇಷನ್ ಮಾಡೋ ಟೈಮಲ್ಲಿ ಸಣ್ಣ ಕರಳಿಗೆ ಡಾಕ್ಟರ್ಸ್ ಏಟ್ ಮಾಡಿದ್ದಾರೆ, ಇದೇ ಸದ್ಯ ಸೆಂಟ್ ಜಾನ್ಸ್ ಅಲ್ಲಿ ಏಟ್ ಮಾಡಿ ಏನ್ ಮಾಡಿದ್ದಾರೆ, ಹಂಗೆ ಏನೋ ಇದ್ ಮಾಡಿದ್ದಾರೆ, ಅವ್ರಿಗೆ ಗೊತ್ತಾಗಿದೆಯೋ ಇಲ್ವೋ ಅದು ಗೊತ್ತಿಲ್ಲ, ಒಟ್ನಲ್ಲಿ ಅವ್ರದೇ ಪ್ರಾಬ್ಲಮ್ ಬಿಡಿ.
ಸೆಂಟ್ ಜಾನ್ಸಲ್ಲಿ. ಹ್ಮ್. ಹ್ಮ್. ಹ್ಮ್.
ಸೊ ಈ ತರ ಆಯ್ತಲ್ಲ ಅಂದ್ಬಿಟ್ಟು ಅವ್ನು ಹೊಟ್ಟೆ ನೋವು ಅನ್ಬೇಕಾದ್ರೆ ತಿರುಗೋಗಿ ಟೆಸ್ಟ್ ಮಾಡಿಸ್ದಾಗ ಇಲ್ಲ ಕರಳಿಗೆ ಏಟು ಬಿದ್ದಿದೆ, ಅದು ಗ್ಯಾಂಗ್ರೀನ್ ಆಗಿದೆ. ಗ್ಯಾಂಗ್ರೀನ್ ಅಂದ್ರೆ ಈಗ ಒಂದು ಏಟು ಬಿದ್ದಾಗ ಅದಕ್ಕೆ ಟ್ರೀಟ್ಮೆಂಟ್ ಮಾಡಿದ್ರೆ ಅದು ಸರಿ ಹೋಗುತ್ತೆ.
ಹಾ. ಹ್ಮ್. ಓಕೆ.
ಟ್ರೀಟ್ಮೆಂಟ್ ಮಾಡ್ದಿರ ಬಿಟ್ರೆ ಅದು ಪಕ್ಕ ಹಂಗೆ ಹರಡ್ಕೊಂಡು ಹರ್ಕೊಂಡು ಹರಡ್ಕೊಂಡು ಹೋಗಿ ಆ ಕರಳೆಲ್ಲ ಕೊಳೆಯೋ ಕೊಳೆತು ಒಂದ್ ಎಂಬತ್ತು ಭಾಗ ಕರಳು ಕೊಳೆದೋಗಿತ್ತು.
ಹ್ಮ್. ಓಕೆ.
ಸೊ ಇದು ಗ್ಯಾಂಗ್ರೀನ್ ಅಂದ್ರೆ ಈ ತರ ಆಗಿದ್ದು.
ಓಕೆ ಓಕೆ ಹಾ ಹಾ ಹಾ.
ಹಾಗೇನ್ ಮಾಡಿದ್ರು, ಆಪ್ಷನ್ ಇಲ್ಲ, ಕರಳನ್ನ ಕಟ್ ಮಾಡ್ಬೇಕು, ಸಣ್ಣ ಕರಳು.
ಹ್ಮ್.
ನೀವು ದೊಡ್ಡ ಕರಳಿಲ್ಲ ಅಂದ್ರೆ ಬದುಕ್ಬೋದು, ಸಣ್ಣ ಕರಳಿಲ್ಲ ಅಂದ್ರೆ ಬದುಕಕ್ಕಾಗಲ್ಲ.
ಹೌದು. ಹ್ಮ್.
ಕಟ್ ಮಾಡಿದ್ರೆ ನಮ್ಗೆ ಅವಾಗ್ಲೇ ಫಿಕ್ಸ್, ಎರಡನೇ ಆಪರೇಷನ್ ಅಂದ್ರೆ ಅವಾಗ್ಲೇ ನಮಗೆ ಗೊತ್ತಾಗೋಯ್ತು ಇರಲ್ಲ ಇವನು, ಇರಲ್ಲ, ನನಗೆ ಗೊತ್ತು ಫಿಕ್ಸ್ ಇವ್ನು ಇರಲ್ಲ ಅಂತ ನನಗೆ ಗೊತ್ತಾಯ್ತು.
ಹ್ಮ್ ಹ್ಮ್ ಹ್ಮ್. ಹ್ಮ್.
ನಮ್ಮ ತಂದೆ ತಾಯಿಗೆ ನಾನು ಹೇಳಕ್ಕಾಗಲ್ಲ, ಯಾರ ಹತ್ರನೂ ಹೇಳ್ಕೊಳಕ್ಕಾಗಲ್ಲ.
ಹೌದು ಹೌದೌದು.
ಸರಿ ಎಷ್ಟು ಹೋರಾಟ ಆಗುತ್ತೋ ಅಷ್ಟು ಕೊಡೋಣ ಅಂತ ಹೋರಾಟ ಕೊಟ್ವಿ ಕೊಟ್ವಿ. ಅದಾದ್ಮೇಲೂ ಉಳಿಸ್ಕೊಳ್ಳೋ ಪ್ರಯತ್ನದಲ್ಲಿ ಆಪರೇಷನ್ಸ್ ಅದು ಇದು ಏಳು ಆಪರೇಷನ್ ಆಯ್ತು.
ಹ್ಮ್.
ಕಡೆಗೂ ನಿದ್ದೆ ಮಾಡ್ದ, ಈ ಥರ ಆಯ್ತು.
ಹ್ಮ್.
ಅಲ್ಲಿ ಸ್ಥೈರ್ಯ ಏನಂದ್ರೆ ಅವನೇ ಸ್ಥೈರ್ಯ, ಅವ್ನು ಉಳಿಸ್ಕೋಬೇಕು ಅನ್ನೋದಷ್ಟೇ, ಇನ್ನೇನಿಲ್ಲ.
ಕರೆಕ್ಟ್.
ಗೊತ್ತು ಉಳಿಯಲ್ಲ ಅಂತ, ಆದ್ರೂ ಉಳಿಸ್ಕೋಬೇಕು ಅನ್ನೋದಷ್ಟೇ ನಮ್ಗೆ ಇದ್ದಿದ್ದು.
ಹ್ಮ್. ಹ್ಮ್.